ಹೊಸಕೋಟೆ: ವಿದ್ಯಾರ್ಥಿಗಳು ವೈಜ್ಞಾನಿಕ ಚಿಂತನೆ ಹಾಗೂ ಸಂಶೋಧನೆ ಮೂಲಕ ಅಂಧಕಾರ ತೊಡೆದು ಹಾಕಬೇಕು ಹೀಗಂತ ಹುಲಿಕಲ್ ನಟರಾಜ್ ಅಭಿಮತ ಹೇಳಿದ್ರು. ನಮ್ಮ ಸಮಾಜದಲ್ಲಿ ವಿದ್ಯಾವಂತರು ಹೆಚ್ಚಾಗುತ್ತಿದ್ದಾರೆ ವಿನಃ ಪ್ರಜ್ಞಾವಂತರು ಕಡಿಮೆಯಾಗ್ತಿದ್ದಾರೆ. ಸುಶಿಕ್ಷಿತರಲ್ಲಿಯೂ ಮೌಢ್ಯಾಚರಣೆ ಒಳಗಾದವರ ಸಂಖ್ಯೆ ದೊಡ್ಡದಿದೆ. ಜನರಲ್ಲಿ ಇದರ ಬಗ್ಗೆ ಅರಿವು ಮೂಡಿಸುವ ಕಾರ್ಯವನ್ನ ಇಂದಿನ ಯುವ ಪೀಳಿಗೆ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಹುಲಿಕಲ್ ನಟರಾಜ್ ತಿಳಿಸಿದರು. ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ತಿರುಮಲ ಶೆಟ್ಟಿಹಳ್ಳಿಯಲ್ಲಿರುವ ವಿದ್ಯಾವನ ಕಾಲೇಜಿನಲ್ಲಿ ಹೊಸದಾಗಿ ಸೇರಿದ ವಿದ್ಯಾರ್ಥಿಗಳನ್ನ ಸ್ವಾಗತಿಸಲು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಚಿಂತಿಸುವುದು ಮಕ್ಕಳ ಪಠ್ಯವಾಗಬೇಕು. ಸಮಾಜದಲ್ಲಿ ಎದುರಾಗುವ ಸಮಸ್ಯೆಗೆ ವಿಜ್ಞಾನದಿಂದ ಪರಿಹಾರ ಕಂಡುಕೊಳ್ಳಬಹುದು. ಜಗತ್ತಿನಲ್ಲಿ ಆಗುವ ಪ್ರತಿ ಬೆಳವಣಿಗೆಗೂ ವೈಜ್ಞಾನಿಕ ಕಾರಣವಿರುತ್ತದೆ. ಇದನ್ನ ಅರಿಯದೆ ಅನೇಕರು ಮೂಢನಂಬಿಕೆಗೆ ಬಲಿಯಾಗುತ್ತಿದ್ದು, ವಿದ್ಯಾರ್ಥಿಗಳು ವೈಜ್ಞಾನಿಕ ಚಿಂತನೆ ಹಾಗೂ ಸಂಶೋಧನೆ ಮೂಲಕ ಅಂಧಕಾರ ತೊಡೆದು ಹಾಕಬೇಕೆಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ನೀರಿನಿಂದ ದೀಪ ಉರಿಸುವುದು, ತೆಂಗಿನಕಾಯಿಯಿಂದ ಹೂವು ಬರಿಸುವುದು, ಕುದಿಯುವ ಎಣ್ಣೆಯಲ್ಲಿ ಕೈ ಅದ್ದುವುದು ಅದ್ದುವುದು ಬೆಂಕಿಯಲ್ಲಿ ನಡೆಯುವುದು, ಮೈಗೆ ಬೆಂಕಿ ಹಚ್ಚಿಕೊಳ್ಳುವುದು, ಹೀಗೆ ಅನೇಕ ಪವಾಡಗಳ ಹಿಂದಿನ ಡಾಂಭಿಕತೆ ಮತ್ತು ವೈಜ್ಞಾನಿಕವಾಗಿ ಇವುಗಳ ರಹಸ್ಯ ಭೇದಿಸುವುದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಪ್ರಾತ್ಯಕ್ಷಿಕೆ ಮೂಲಕ ಪವಾಡ ಬಯಲು ಮಾಡಿ ತೋರಿಸಿದ್ರು. ಇನ್ನು ವಿದ್ಯಾವನ ಕಾಲೇಜಿನ ಪ್ರಾಂಶುಪಾಲ ಬೈರಾರೆಡ್ಡಿ ಜಿ ಮಾತನಾಡಿದ್ದು, ಪೋಷಕರು ತಮ್ಮ ದುಡಿಮೆಯ ಎಂಬತ್ತು ಪರ್ಸೆಂಟ್ ಹಣವನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ವ್ಯಯ ಮಾಡ್ತಿದ್ದಾರೆ. ಕಾರಣ ಮಕ್ಕಳು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸ ಮಾಡಿ ಉತ್ತಮ ಜೀವನದ ರೂಪಿಸಿಕೊಳ್ಳಲೆಂಬ ದೃಷ್ಟಿಯಿಂದ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸ ಮಾಡಿ ಉತ್ತಮ ಜೀವನವನ್ನ ರೂಪಿಸಿಕೊಂಡು ಸಮಾಜದ ಆಧಾರ ಸ್ತಂಭವಾಗಬೇಕೆಂದು ಹೇಳಿದರು.
ಸೆಕೆಂಡ್ ಸುತ್ತಾ ಇದ್ದೀನಿ, ಬೇರೆ ಹೆಣ್ಮಕ್ಳಿಗೆ ಆಗ್ಬಾರ್ದು ಅಂತ ಅರ್ಥ ಮಾಡ್ಕೊಳ್ಳಿ. ಯಾರೋ ದೇವಮಾನವ ನಮ್ಮ ತಾಯಿ ಮೇಲೆ ದೇವ್ರು ಬರುತ್ತೆ ಅಂತ ಹೇಳಿ ನಮ್ಮ ತಾಯಿನ ಬೆತ್ತಲೆ ಮಾಡ್ದ. ನಾನು ಚಿಕ್ಕ ಐದನೇ ಕ್ಲಾಸಲ್ಲಿ ಆರನೇ ಕ್ಲಾಸಲ್ಲಿ ಇದ್ದಾಗ ಆಗಾದ ಒಂದು ಅವಮಾನದಿಂದ ನಿರಂತರವಾಗಿ ಈ ಜರ್ನಿಯಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ, ಮೋಸ ಮಾಡಬೇಡಿ, ಸುಳ್ಳು ಹೇಳಬೇಡಿ, ಇಡೀ ಸಮಾಜಕ್ಕೆ ಘಾತಕತನ ಬರಿಬೇಡಿ. ಒಳ್ಳೆಯ ಮಕ್ಕಳಾಗಿ, ಆದರ್ಶ ಮಕ್ಕಳಾಗಿ. ನಾನು ಅದಕ್ಕೆ ಹೇಳ್ತೀನಿ, ಬುದ್ಧಿವಂತರು ವಿದ್ಯಾವಂತರಿಗಿಂತ ಪ್ರಜ್ಞಾವಂತರಾಗಿ ಅಂತ. ಏನಾಗಂದ್ರೆ, ಒಂದ್ ದಾರಿನಲ್ಲಿ ಒಂದು ಕಲ್ಲಿರುತ್ತೆ, ಅದನ್ನು ಎಡವುತ್ತಾನೆ ಒಬ್ಬ ಹಣೆ ಆ ಕಲ್ಲು ನೋಡ್ತಾನೆ, ಬಹಳ ಹುಷಾರಾಗಿ ಹೋಗ್ತಾನೆ ಎಡವುದಂಗೆ. ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೊಬ್ಬ ವ್ಯಕ್ತಿ ಬರ್ತಾನೆ, ಆ ಕಲ್ಲು ನೋಡ್ತಾನೆ, ನಾನು ಎಡುತ್ತೀನಿ, ಈ ಸಮಾಜ ಎಡುತ್ತೆ ಅಂತ ಸ್ವಲ್ಪ ಕಲ್ಲನ್ನ ಕಿತ್ತು ಪಕ್ಕಕ್ಕೆ ಹಾಕಿ ಹೋಗ್ತಾನೆ.
ಮಕ್ಕಳೇ, ಮೊದಲು ಕಲ್ಲನ್ನು ನೋಡಿ ಎಡವಿದ್ನಲ್ಲ, ಗ್ರಾಚಾರ ಅನ್ಕೊಂಡಲ್ಲ, ಹಣೆಬರ ಅನ್ಕೊಂಡಲ್ಲ, ಅವನ್ ಕೇವಲ ವಿದ್ಯಾವಂತ ಅಷ್ಟೇ. ದಾರಿಯಲ್ಲಿರುವ ಕಲ್ಲನ್ನು ನೋಡಿ ಕೀಳದಂಗೆ ಬಹಳ ಹುಷಾರಾಗಿ ಹೋದ್ನಲ್ಲ, ಅವನ್ ಕೇವಲ ಬುದ್ಧಿವಂತ ಅಷ್ಟೇ. ದಾರಿಯಲ್ಲಿರುವ ಕಲ್ಲು ನನಗೂ ತೊಂದರೆ ಕೊಡುತ್ತೆ, ಈ ಸಮಾಜಕ್ಕೂ ತೊಂದರೆ ಕೊಡುತ್ತೆ ಅಂತೇಳಿ ಕಿತ್ತು ಪಕ್ಕಕ್ಕೆ ಹಾಕಿ ಹೋದ್ನಲ್ಲ, ಅವನು ಪ್ರಜ್ಞಾವಂತ. ನೀವು ಪ್ರಜ್ಞಾವಂತ ಮಕ್ಕಳಾಗ್ಬೇಕು ಮಕ್ಕಳೇ. ಅದಕ್ಕೆ ಬುದ್ಧಿವಂತಿಕೆಗಿಂತ ಏನೂ ಪ್ರಯೋಜನ ಇಲ್ಲ. ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಜಾಸ್ತಿ ತೆಗೆದುಕೊಳ್ಳಲ್ಲ ಅಂತ. ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ ಅಂತ. ಸೆಕೆಂಡ್ ಸೆಕೆಂಡಲ್ಲಿ ನಾವು ಕಂಡುಕೊಂಡಂಥ ಟೆಕ್ನಾಲಜಿ ಅಪ್ಡೇಟೆಡ್ ಆಗ್ತಾ ಇದೆ. ನಾವೇ ಕಂಡುಕೊಂಡಂಥ ಟೆಕ್ನಾಲಜಿ ಅಪ್ಡೇಟೆಡ್ ಆಗ್ತಾ ಇದೆ. ನಮ್ಮ ಮನಸ್ಸು ಸೆಕೆಂಡ್ ಸೆಕೆಂಡ್ಗೆ ಔಟ್ಡೇಟೆಡ್ ಆಗ್ತಾ ಇದೆ. Because ನಮ್ಮ ದುರ್ಬಲ ಮನಸ್ಸು, ವೀಕ್ ಮೈಂಡ್. ಈ ವೀಕ್ ಮೈಂಡ್ ಅನ್ನ ಎನ್ಕ್ಯಾಶ್ ಮಾಡ್ಕೊಳ್ಳುವಂಥ ಜನ ನಮ್ಮ ಮುಂದೆ ಇದ್ದಾರೆ. ಇವತ್ತು ಮಂತ್ರ ತಂತ್ರಗಳ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ, ಅದರಲ್ಲೂ ವಿಜ್ಞಾನದ ತಂತ್ರಜ್ಞಾನಗಳನ್ನ, ಸಾಮಾಜಿಕ ಜಾಲತಾಣಗಳನ್ನು ಬಳಸಿಕೊಂಡು ನಿರಂತರವಾಗಿ ಶೋಷಣೆ ನಡೀತಾ ಇದೆ. ಮಕ್ಕಳೇ, ನಾವು ಜಾಗೃತರಾಗ್ಲಿಲ್ಲ ಅಂದ್ರೆ ಈ ಜಗತ್ತು ಜಾಗೃತರಾಗ್ಲಿಕ್ಕೆ ಸಾಧ್ಯ ಆಗಲ್ಲ. ನಾವೆಷ್ಟೇ ಟೆಕ್ನಾಲಜಿ ಬೆಳೆದ್ರು ಸದೃಢವಾದ ಮನಸ್ಸನ್ನ ಇಟ್ಕೊಳ್ಳಿಲ್ಲ ಅಂದ್ರೆ, ನಮ್ಮ ಮೈಂಡ್ ಸ್ಟ್ಯಾಮಿನಾ ಇಟ್ಕೊಳ್ಳಿಲ್ಲ ಅಂದ್ರೆ ನಿರಂತರವಾಗಿ ಸೋಲನ್ನು ಒಪ್ಕೊಳ್ತಲೇ ಇರ್ತೀವಿ, ಅಪ್ಕೊಳ್ತಲೇ ಇರ್ತೀವಿ. ಮೊದಲು ನೀವು ಜಗತ್ತನ್ನ ಗೆಲ್ಬೇಡಿ, ನಿಮ್ಮ ಮನಸ್ಸನ್ನ ಗೆಲ್ಲಿ. ನೋಡಿ, ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವಶೀಕರಣ ಅಂತ ಹೇಳಿ
ವಿದ್ಯಾವನ ಕಾಲೇಜು ಆರಂಭ ಅಂತ ಹೇಳಿ ಹೊಸ ವಿದ್ಯಾರ್ಥಿಗಳನ್ನು ಕಾಲೇಜಿಗೆ ಆಹ್ವಾನಿಸ್ಕೊಳ್ತಾ ಇದೆ. ಅದು ಹೊಸಕೋಟೆ ತಾಲೂಕಲ್ಲಿರುವಂಥ ವಿದ್ಯಾವನ ಕಾಲೇಜು, ಆ ಸಿಬ್ಬಂದಿ ವರ್ಗದವರು ಇವತ್ತಿನ ಆ ಆರಂಭ ಅಂತಕ್ಕಂಥ ಪಾಯಿಂಟ್ ಈ ನೇಮ್ ಇಟ್ಕೊಂಡು ಮಕ್ಕಳನ್ನು ಆಕರ್ಷಿಸಿರೋದು ಒಂದು ಕಲ್ಚರ್. ಈ ಕಲ್ಚರ್ ಎಲ್ಲ ಕಾಲೇಜಲ್ಲಿರಬೇಕು. ಆ ಮಕ್ಕಳಲ್ಲಿ ನಿಷ್ಠೆ ಇದೆ, ಪ್ರಾಮಾಣಿಕತೆ ಇದೆ, ಅದೆಲ್ಲದಕ್ಕಿಂತ ಬಿಹೇವಿಯರ್ ಮತ್ತು ಆಟಿಟ್ಯೂಡ್ ಇದೆಯಲ್ಲ, ಅದ್ಭುತವಾಗಿ ಕಾಲೇಜಲ್ಲಿ ಕಂಡು ಬಂದ್ವಿ. ಈ ಕಾಲೇಜು ಅತಿ ಎತ್ತರಕ್ಕೆ ಬೆಳೆಯುತ್ತೆ ಅನ್ನೋದಕ್ಕಿಂತ ಪ್ರಜ್ಞಾವಂತ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡೋದು ಈ ಕಾರ್ಯಕ್ರಮದಲ್ಲಿ ಗೊತ್ತಾಗಿದೆ. ಈ ವಿದ್ಯಾವನ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಆಡಳಿತ ಮಂದವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಮುಖ್ಯವಾಗಿ ನಾನು ಈಗ ಕರ್ನಾಟಕ ಸರ್ಕಾರದ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಕಾಡೆಮಿಯ ಮೆಂಬರ್ ಆಗಿರೋದ್ರಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇಡೀ ರಾಜ್ಯದಾದ್ಯಂತ ಮಾನಸಧಾರ ಅಂತ ಡೇ ಕೇರ್ ಸೆಂಟರ್ ಅಂತ ಹೇಳಿ ಸರ್ಕಾರ ಪ್ರಾರಂಭ ಮಾಡ್ತಾ ಇದೆ, ಮಾಡಿದೆ. ಈ ವರ್ಷದ ವಿಶೇಷತೆ ಏನು ಅಂದರೆ, ನಮ್ಮ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ಗೆ ಡೇ ಕೇರನ್ನು ಕೊಟ್ಟಿದೆ. ಅದರ ಉದ್ದೇಶ ಏನು ಅಂದರೆ, ಮಾನಸಿಕ ಅಸ್ವಸ್ಥರಾಗಿರೋರು, ಮಾನಸಿಕವಾಗಿ ನೊಂದಿರೋರು, ಡಿಪ್ರೆಷನ್, ಆ್ಯನ್ಸೈಟಿಗೊಳಗಾಗಿರೋರನ್ನ ಅವ್ರನ್ನ ಕರ್ಕೊಂಡು ಬಂದು ನಾವು ನಮ್ಮ ಮಾನಸಧಾರ ವ್ಯಾನ್ಗಳಲ್ಲೇ ಕರ್ಕೊಂಡು ಬಂದು ಬೆಳಗಿನ ಸಾಯಂಕಾಲದಕ್ಕ ನಮಗೆ ನಮ್ಮ ಆಫೀಸಲ್ಲಿ ಕಚೇರಿಯಲ್ಲಿ, ದೊಡ್ಡಬಳ್ಳಾಪುರದಲ್ಲಿ ಕಚೇರಿ ಇದೆ, ಇಟ್ಕೊಂಡು ಅವರಿಗೆ ಟ್ರೈನಿಂಗ್ ಕೊಡ್ತೀವಿ. ಕೌಶಲ್ಯ ತರಬೇತಿ, ಅವರಿಗೆ ಯಾವ ಆಕ್ಟಿಂಗ್ ಇದೆ ಅದರಲ್ಲೆಲ್ಲ ಕೂಡ ತರಬೇತಿ ಕೊಟ್ಟು ಅಂಥವರು ಕೂಡ ಈ ಜಗತ್ತಲ್ಲಿ ಬದುಕನ್ನು ಕಟ್ಕೊಳ್ಬೋದು ಅನ್ನೋದನ್ನು ನಾವಲ್ಲಿ ಮಾಡಿ ತೋರಿಸ್ತೀವಿ. ಸರ್ಕಾರ ಇದಕ್ಕೆ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ. ನಾಲ್ಕು ತಾಲೂಕುಗಳಿರುವಂಥ ಇಲ್ಲಿರುವಂತಹ ಮನಸ್ಸಿಗೆ ಡಿಪ್ರೆಷನ್ ಹೋಗಿ ಆನ್ಸೈಟಿಗೊಳಗಾಗಿರೋಂಥವ್ರು, ಇವರಿಗೆ ಉದ್ದೇಶ ಒಂದೇ, ಅಲ್ಲಿ ಕಿದ್ವಾಯಿನಲ್ಲಿ ಅಥವಾ ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ ಅಥವಾ ನಿಮ್ಹಾನ್ಸಲ್ಲಿ ಅವ್ರ ಕಾರ್ಡ್ ಆಗಿರಬೇಕು. ಅಂಥವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅಂಥವ್ರು ಎಲ್ಲೇ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಇದು ಸರ್ಕಾರದ ಪ್ರಾಯೋಜಕತ್ವದಿಂದ ನಡೆಯುವಂಥ ಕಾರ್ಯ ಕಾರ್ಯಕ್ರಮ ಮಾನಸಧಾರ. ನಮಸ್ಕಾರ.
ನಾವು ಆಲ್ರೆಡಿ ಎ ಐ ಯುಗದಲ್ಲಿದ್ದೀವಿ. ಎ ಐ ಯುಗದಲ್ಲಿದ್ದರೂ ನಾವು ಇನ್ನೂ ಎಷ್ಟೋ ಜನ ಮೂಢನಂಬಿಕೆಗಳ ಮೇಲೆ ಇದ್ದೀವಿ. ಆ ಮೂಢನಂಬಿಕೆ ಹೇಗಿರುತ್ತೆ ಅದನ್ನು ಪ್ರಜ್ಞಾಪೂರ್ವಕವಾಗಿ ಪ್ರಾಕ್ಟಿಕಲ್ ರೀತಿಯಲ್ಲಿ ಸೈನ್ಸ್ ಕನೆಕ್ಟ್ ಆಗೋ ರೀತಿಯಲ್ಲಿ ತೋರಿಸಿ ನಮಗೂ ಹಾಗೂ ನಮ್ಮ ವಿದ್ಯಾರ್ಥಿಗಳಿಗೆ ಅದನ್ನು ಕಣ್ ತೆರೆಸಿದ್ದಕ್ಕೆ ನನಗೆ ಭಾಳ ಸಂತೋಷ ಇದೆ. Thank you Nataraj sir, ತುಂಬ ಸಂತೋಷ ಆಯಿತು. ಅಷ್ಟೇ ಅಲ್ಲದೆ ಅವ್ರು ತುಂಬ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಪ್ರಜ್ಞಾವಂತ ಕೆಲಸ ಇದು ಇದು ಪ್ರಾಕ್ಟಿಕಲಾಗಿ ತೋರಿಸೋದು ಬಿಟ್ಟರು ಸಮಾಜಮುಖ ಕೆಲಸ ಮಾಡೋದ್ರಿಂದ ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸಬೇಕು ಅನ್ನೋದು ನನ್ನ ಕಳಕಳಿಯ ವಿನಂತಿ.
ಸರ್, ಇವತ್ತಿನ ಕಾರ್ಯಕ್ರಮ ಮೇಡಮ್, ನಿಮ್ಮ ಫ್ರೆಷರ್ಸ್ ಡೇ ಕಾರ್ಯಕ್ರಮ, ಆ ಕಾರ್ಯಕ್ರಮ.
ಹೌದು, ನಮ್ಮ ಫ್ರೆಷರ್ಸ್ ಡೇ ಇದು ಎಲ್ಲ ನ್ಯೂ ಬ್ಯಾಚ್ ಸ್ಟೂಡೆಂಟ್ಸ್ ಬರ್ತಿದ್ದಾರೆ. ಸೊ ಪ್ರತಿ ವರ್ಷ ಇದು ನಮ್ಮ ಒಂಬತ್ತನೇ ಬ್ಯಾಚ್, ಇದು ಒಂಬತ್ತು ವರ್ಷ ಆಗಿದೆ. ಎರಡು ಸಾವಿರದ ಹದಿನಾರಲ್ಲಿ ನಮ್ಮ ಸಂಸ್ಥೆ ಉದ್ ಉದ್ಘಾಟನೆ ಆಗಿದ್ದು ಭಾಳ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಿದೆ. ನಾವು ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದೀವಿ. ನಾವು ಕ್ವಾಂಟಿಟಿ ಅಂತಲ್ಲ, ನಾವು ಎಷ್ಟು ಮಕ್ಕಳು ಇದ್ದಾರಂತಲ್ಲ, ಬಟ್ ಯಾವ ರೀತಿ ಅವ್ರಿಗೆ ಕ್ವಾಲಿಟಿ ಎಜುಕೇಷನ್ ಕೊಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ಎಜುಕೇಷನ್ ಅಂದ್ರೆ ಭಾಳ ಕಾಸ್ಟ್ಲಿ ಆಗಿರುವಂಥ ಯುಗದಲ್ಲಿ ನೀವು ಭಾಳ ಜನ ಕಡೆ ನೀವು ವಿಚಾರಿಸ್ಬೋದು. ವಿದ್ಯಾವನ it's main for quality. ಇಲ್ಲಿ ರೀಸನಬಲ್ ಫೀಸ್ ಸ್ಟ್ರಕ್ಚರ್ ಇಟ್ಟಿದ್ದೀವಿ. ಎಂಥ ಬಡ ಕುಟುಂಬಗಳಿಗೂ ಕೈಗೆಟುಕುವಂಥ ವಿದ್ಯಾಭ್ಯಾಸನ ನಾವು ಇಲ್ಲಿ ಕೊಡ್ತಿದ್ದೀವಿ. ನೀವು ಬೇರೆ ಇನ್ಸ್ಟಿಟ್ಯೂಷನ್ಸ್ಗೆ ಹೋದರೆ ಲಕ್ಷ ಲಕ್ಷ ಇದು ಮಾಡ್ತಾರೆ. ಸೊ ಇಲ್ಲಿ ನಾವು ಒಳ್ಳೆ ಕ್ವಾಲಿಟಿ ವಿದ್ಯೆ ಅದು ಕಡಿಮೆ ಬೆಲೆಗೆ ನಾವು ಕೊಡ್ತಿರೋದು. ಆ ಸ್ಟ್ಯಾಂಡರ್ಡ್ಸ್ನ ನಾವು ಮೇಂಟೈನ್ ಮಾಡಿದ್ದೀವಿ, ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ. ಸೊ ಇದು ಅವರ ಸೆಕ್ರೆಟ್ರಿ ಅವರ ಧ್ಯೇಯ ಕೂಡ ಹೌದು, ಅವರ ಕನಸು ಕೂಡ ಹೌದು.
ವಿದ್ಯಾವನ ಕಾಲೇಜಿನಲ್ಲಿ ಇವತ್ತು ಹೊಸ ಮಕ್ಕಳಿಗೆ, ಫ್ರೆಷರ್ಸ್ಗೆ welcome party ಇಟ್ಕೊಂಡಿದ್ದೀವಿ. ಆ ಒಂದು welcome ಪಾರ್ಟಿನ ಅರ್ಥಗರ್ಭಿತವಾಗಿ ಆಗಬೇಕು ಅಂತ ಈಗಿನ ಜನ ಮೂಢನಂಬಿಕೆಗಳಿಗೆ ಮಾರು ಹೋಗ್ತಾ ಇರೋದ್ರಿಂದ ನಮ್ಮ ಹುಲಿಕಲ್ ನಟರಾಜ್ ಸರ್ ಅವ್ರ ಕಡೆಯಿಂದ ಆ ಮೂಢನಂಬಿಕೆಗಳನ್ನು ಹೋಗಲಾಡಿಸುವ ಮುಖಾಂತರ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಟ್ವಿ. ಯಾಕೆಂದರೆ ಮಕ್ಕಳಿಗೆ ಪ್ರಜ್ಞೆ ಇರಬೇಕು, ಪ್ರತಿಯೊಂದು ನಾವು ಏನು ಮಾಡ್ತಾಯಿದ್ವಿ ಅಂತ ತಿಳ್ಕೊಳ್ಳೋ ಮುಖಾಂತರ ಮಾಡಿದ್ವಿ. ಸೊ ನಮ್ಮ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವನೆ ಬೆಳೆಸ್ತಾ ಇವತ್ತಿನ ಪ್ರೋಗ್ರಾಮನ್ನು ಮಾಡಿಕೊಟ್ವಿ.
ಮತ್ತು ಇವಾಗ ಎಲ್ಲ ಸ- ವಿದ್ಯಾಸಂಸ್ಥೆಗಳೇ ದುಡ್ಡು ಮಾಡೋದ್ರಲ್ಲೇ ಇದೆ, ನಿಮಗೆಲ್ಲ ತಿಳಿದಿದೆ. ನೋಡಿ, ನಿಮ್ಮ ಮುಂದೆನೇ ಒಂದು ವಿದ್ಯಾರ್ಥಿ, ಆ ವಿದ್ಯಾರ್ಥಿ first and second P U C ಎರಡೂ ಸೇರಿ ಕೂಡ ಒಂದು ಅರವತ್ತು ಸಾವಿರ ರೂಪಾಯಿ ಕಾಲೇಜಿಗೆ ಕಟ್ಟಿದ್ದಾರೆ. ಆದರೆ ತಿರುಪತಿನಲ್ಲಿ I I T ಮಾಡ್ತಾ ಇದ್ದಾರೆ. ಯಾವುದೇ ಟ್ಯೂಷನ್ಗೆ ಹೋಗಿಲ್ಲ, ಯಾವ ಏನೂ ಇಲ್ಲ. ಇದೇ ಕಾಲೇಜಿನಲ್ಲಿ ಓದಿ ಅತ್ಯಂತ ಕಮ್ಮಿ ಒಂದು ವೆಚ್ಚದಲ್ಲಿ I I ಟಿನಲ್ಲಿ ಸೀಟ್ ಪಡ್ಕೊಂಡಿದ್ದಾರೆ. ಅದರಿಂದ ನಾವು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ರೆ ಮಾತ್ರ ವ್ಯ- ಒಳ್ಳೆ ವ್ಯ- ವ್ಯ- ವಿದ್ಯಾಭ್ಯಾಸ ಸಿಗುತ್ತೆ ಅಂತಲ್ಲ. ಕಮ್ಮಿ ಇದ್ದರೂ ಕೂಡ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು. ಆ ಒಂದು ಥರ ಎಜುಕೇಷನ್ನು ನಾವು I I ಟಿಗಾಗ್ಬೋದು, ನೀಟ್ಗಾಗ್ಬೋದು, ಕೆ ಸೆಟ್ಗಾಗ್ಬೋದು, ಎಲ್ಲ ಥರ ಒಂದು ಎಜುಕೇಷನ್ನ ನಾವು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ.